ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನಮಸ್ಕಾರ ಎಲ್ಲರಿಗೂ. ದೇವರು ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಪ್ರಾರ್ಥಿಸ್ತೀನಿ. ಮನುಷ್ಯನ ಜೀವನದಲ್ಲಿ ಸುಖ ಇರಲಿ ದುಃಖ ಇರಲಿ ಒಮ್ಮೆಲೇ ಬರೋದಿಲ್ಲ. ನಮಗೆ ಅವು ಆಕಸ್ಮಿಕ ಅನಿಸಿದರೂ ಮುಂದೆ ಘಟಿಸಲಿರುವಂತಹ ಘಟನೆಗಳ ಬಗ್ಗೆ ದೇವರು ನಮಗೆ ಮುನ್ಸೂಚನೆಯನ್ನು ಕೊಡ್ತಾ ಇರ್ತಾರೆ. ಅದು ಒಳ್ಳೆಯದೇ ಆಗಿರಲಿ ಕೆಟ್ಟದ್ದೇ ಆಗಿರಲಿ, ಇವುಗಳು ನಮಗೆ ಪ್ರತ್ಯಕ್ಷ ಪರೋಕ್ಷ ರೂಪದಲ್ಲಿ ನಮಗೆ ಮುಂದೆ ಏನಾದರೂ ಘಟಿಸೋದಿದೆ ಅಂತ ಹೇಳ್ತಾ ಇರ್ತವೆ. ಇನ್ನು ಸಂಕಟಗಳ ಬಗ್ಗೆ ಮುನ್ಸೂಚನೆ ನಮಗೆ ಗೊತ್ತಾದರೆ ನಾವು ಸಾವರಿಸಿಕೊಳ್ಬೋದು. ಆದರೆ ಬೇಡಪ್ಪ ಸಂಕಟ ದುಃಖ ಅನಿಸುತ್ತೆ. ಅದೇ ಸುಖದ ಬಗ್ಗೆ ಏನಾದರೂ ಒಳ್ಳೆಯದಾಗೋದಿದೆ ಅಂತ ಮನಸ್ಸಿನಲ್ಲಿ ಏನಾದರೂ ಒಳ್ಳೆಯದಾಗೋದಿದೆ ಅಂತ ಗೊತ್ತಾದರೆ ಮನಸ್ಸಿನಲ್ಲಿ ಒಂಥರ ಖುಷಿಯ ಅಲೆಗಳೇ ಹುಡ್ತಾ ಇರ್ತವೆ. ಇವತ್ತು ಇಂತಹದೇ ಅನುಭವಗಳನ್ನು ತಂದುಕೊಡುವಂತಹ ಶುಭ ಸ್ವಪ್ನಗಳ ಬಗ್ಗೆ ತಿಳಿಯೋಣ. ನಮ್ಮ ಮನೆಯಲ್ಲಿ ಅಷ್ಟೈಶ್ವರ್ಯ ಬರೋದಿದೆ, ಶ್ರೀ ಮಹಾಲಕ್ಷ್ಮಿ ಅಮ್ಮನವರ ಪಾದಾರ್ಪಣೆ ಆಗೋದಿದೆ ಅಂತ ತೋರಿಸಿಕೊಡುವಂತಹ ಈ ಶುಭ ಸ್ವಪ್ನಗಳು ನಿಮಗೆ ಕಾಣಿಸ್ತಾ ಇದ್ದರೆ ಬಂಪರ್ ಲಾಟ್ರಿ ನಿಮ್ಮದಾಗಿದೆ ಅಂತ ತಿಳಿಯಿರಿ. ಇನ್ನು ಕಷ್ಟ ಕಾಲ ಹೋಯಿತು, ನಮಗೂ ಸಮೃದ್ಧಮಯ ಜೀವನ ಸಿಗ್ತಾ ಇದೆ ಅಂತ ನೀವು ತಿಳಿಯಬಹುದು. ಹಾಗಾದರೆ ನೋಡೋಣ ಯಾವ ಶುಭ ಸ್ವಪ್ನಗಳನ್ನು ಕಂಡ್ರೆ ನಮಗೆ ರಾಜಯೋಗ ಬರುತ್ತೆ ಅಂತ. ನೀರು ತುಂಬಿದ ಕೊಡ, ಅದರಲ್ಲೂ ಚಿನ್ನ, ಬೆಳ್ಳಿ, ತಾಮ್ರದ ಕೊಡ ಕನಸಿನಲ್ಲಿ ಕಂಡ್ರೆ ಸಂಪತ್ತು ಇನ್ನು ನಿಮ್ಮ ಪಾಲಾಗೋದಿದೆ ಅಂತ ನೀವು ತಿಳಿಯಬಹುದು. ತುಂಬಿದ ಕೊಡ ಸಮೃದ್ಧಿಯನ್ನು ತೋರಿಸಿಕೊಡುವಂತಹ ಸಂಕೇತ. ಇದು ಕನಸಿನಲ್ಲಿ ಕಂಡ್ರೆ ನೀವು ಖಂಡಿತವಾಗಿಯೂ ಖುಷಿಯಾಗಬಹುದು. ಇನ್ನು ಬಾಳೆಹಣ್ಣು, ಹಚ್ಚ ಹಸಿರಾದ ಬಾಳೆ ಗಿಡಗಳು ಸ್ವಪ್ನದಲ್ಲಿ ಕಂಡ್ರೆ ಸಾಕ್ಷಾತ್ ಶ್ರೀಹರಿಯ ದರ್ಶನ ಆದಂತೆ. ಬೇಗ ಶ್ರೀ ಲಕ್ಷ್ಮೀ ಮಾತೆ ಶ್ರೀ ನಾರಾಯಣರ ಜೊತೆಗೇ ನಿಮ್ಮ ಮನೆಗೆ ಬರ್ತಾ ಇದ್ದಾಳೆ ಅಂತ ನೀವು ತಿಳಿಯಬಹುದು. ಇನ್ನು ಪಾರಿಜಾತದ ಹೂವು ಅಥವಾ ಗಿಡ, ಇದು ಕೂಡ ಶ್ರೀ ಲಕ್ಷ್ಮೀನಾರಾಯಣ ಯೋಗದ ಪ್ರತೀಕ. ಇದು ಕೂಡ ನಿಮ್ಮ ಸ್ವಪ್ನದಲ್ಲಿ ಕಂಡ್ರೆ ನೀವು ಲಕ್ಷ್ಮೀನಾರಾಯಣರು ನಿಮ್ಮ ಮನೆಗೆ ಬರ್ತಾ ಇದ್ದಾರೆ ಅಂತ ತಿಳಿಯಬಹುದು. ಇನ್ನು ಕವಡೆ, ಕವಡೆಯ ಹಾರ, ಕವಡೆಯ ತೋರಣ ಇವು ಕನಸಿನಲ್ಲಿ ಕಾಣಿಸಿಕೊಂಡ್ರೆ ನಿಮ್ಮ ಧನದ ಭಂಡಾರ ತುಂಬಿತು ಅಂತ ತಿಳಿಯಿರಿ. ಕವಡೆ ಶ್ರೀ ಲಕ್ಷ್ಮೀ ಮಾತೆಯ ಅತ್ಯಂತ ಪ್ರಿಯ ವಸ್ತು. ಅದೇ ನಿಮ್ಮ ಸ್ವಪ್ನದಲ್ಲಿ ಬಂದರೆ ಶುಭನೇ ಶುಭ. ಇನ್ನು ಹಲ್ಲಿ ಮತ್ತು ಗೂಬೆಗಳು ಕನಸಿನಲ್ಲಿ ಕಾಣಿಸಿಕೊಂಡ್ರೆ ಇದು ಕೂಡ ಶುಭನೇ. ಗೂಬೆ ಲಕ್ಷ್ಮೀ ಮಾತೆಯ ವಾಹನ. ಗೂಬೆ ಕಾಣಿಸಿಕೊಂಡ್ರೆ ಶ್ರೀ ಲಕ್ಷ್ಮೀ ಮಾತೆ ನಿಮ್ಮ ಮನೆಯ ಕಡೆಗೆ ಸಂಚಾರ ಮಾಡ್ತಾ ಇದ್ದಾಳೆ ಅಂತ ಅರ್ಥ. ಹಲ್ಲಿಗೆ ಶಾಸ್ತ್ರದಲ್ಲಿ ಶ್ರೀ ಲಕ್ಷ್ಮೀ ಮಾತೆಯ ರೂಪವಂತ ಉಲ್ಲೇಖ ಮಾಡಿದ್ದಾರೆ. ಹಲ್ಲಿ ಕಾಣಿಸಿಕೊಂಡ್ರೂ ಶುಭನೇ. ದೀಪಾವಳಿಯ ಸಮಯದಲ್ಲಿ ಅದು 4 ದಿನಗಳಲ್ಲಿ ಮನೆಯಲ್ಲಿ ಹಲ್ಲಿಗಳೇ ಕಾಣಿಸೋದಿಲ್ಲ. ಅಪ್ಪಿತಪ್ಪಿ ಹಲ್ಲಿ ಯಾರ ಕಣ್ಣಿಗಾದರೂ ಬಿದ್ದರೆ ಅವರ ರಾಜಯೋಗದ ಬಾಗಿಲು ತೆರೆಯಿತು ಅಂತ ಅರ್ಥ. ಇನ್ನು ಹರಿಯುವ ತುಂಬಿದ ನದಿ, ಇದು ಕೂಡ ರೈತರ ಪಾಲಿಗೆ ಶುಭ ಸ್ವಪ್ನ. ನಿಮ್ಮ ಹೊಲದಲ್ಲಿ ಫಸಲು ತುಂಬಾ ಚೆನ್ನಾಗಿ ಬರೋದಿದೆ ಅಂತ ಇದರ ಅರ್ಥ.
ಶೃಂಗಾರ ಮಾಡಿದಂತಹ ಮುತ್ತೈದೆಯರು ಕನಸಿನಲ್ಲಿ ಕಾಣಿಸಿಕೊಂಡ್ರೆ ಶ್ರೀದೇವಿನೇ ನಿಮಗೆ ದರ್ಶನ ಕೊಟ್ಟಿದ್ದಾಳೆ ಅಂತ ಅರ್ಥ. ಇನ್ನು ಸಕ್ಕರೆ ತಿನ್ನುತ್ತಿರುವಂತಹ ಆಹಾರವನ್ನು ಬಾಯಲ್ಲಿ ಹಿಡಿದುಕೊಂಡಿರುವಂತಹ ಇರುವೆಗಳು, ಅದರಲ್ಲೂ ಕಪ್ಪು ಇರುವೆಗಳು ಕಾಣಿಸಿಕೊಂಡ್ರೆ ನಿಮ್ಮ ಮನೆಯಲ್ಲಿ ಹಣ ಹೇರಳವಾಗೋದಿದೆ, ಅಮಿತವಾಗೋದಿದೆ ಅಂತ ನೀವು ತಿಳಿಯಬಹುದು. ನಿತ್ಯ ಕೂಡ ಇರುವೆಗಳಿಗೆ ಸಕ್ಕರೆ ಹಾಕೋದ್ರಿಂದ ಕೂಡ ಲಕ್ಷ್ಮೀ ಪ್ರಾಪ್ತಿಯ ಯೋಗ ಕೂಡಿ ಬರುತ್ತೆ. ಅದರಲ್ಲೂ ಸ್ವಪ್ನದಲ್ಲಿಯೇ ಇಂತಹ ಶುಭ ಸಂಕೇತ ನಿಮಗೆ ದೊರೆತರೆ ನೀವಿನ್ನು ಹಿಂದೆ ತಿರುಗಿ ನೋಡುವಂತಹ ಅವಶ್ಯಕತೆಯೇ ಇಲ್ಲ. ನಿಮ್ಮ ದುಃಖ ದರಿದ್ರ ನಷ್ಟವಾಗಿ ಸುಖ ಸಂಪತ್ತು ನಿಮಗಾಗ್ತಾ ಇದೆ ಅಂತ ನೀವು ನಿಶ್ಚಯವಾಗಿ ತಿಳಿಯಬಹುದು. ಇಂತಹ ಸ್ವಪ್ನಗಳು ನೀವು ಕನಸಿನಲ್ಲಿ ಕಾಣ್ತಾ ಇದ್ದರೆ ಯೋಚನೆಯೇ ಬಿಟ್ಬಿಡಿ. ನಿಮ್ಮ ಮನೆಯಲ್ಲಿ ಸಾಕ್ಷಾತ್ ಶ್ರೀ ಲಕ್ಷ್ಮೀನಾರಾಯಣರ ವಾಸ ಆಗ್ತಾ ಇದೆ ಅಂತ ನೀವು ಮನವರಿಕೆಯನ್ನು ಮಾಡಿಕೊಳ್ಳಿ. ಇನ್ನಷ್ಟು ಒಳ್ಳೆಯ ಕೆಲಸಗಳನ್ನು ಮಾಡಿ, ದಾನ ಧರ್ಮವನ್ನು ಮಾಡಿ, ದೇವರ ಸೇವೆಯನ್ನು ಮಾಡಿ. ಅಷ್ಟಲಕ್ಷ್ಮಿಯರ ಕೃಪಾದೃಷ್ಟಿ ನಿಮಗೆ ಚಿರವಾಗಿ ಸಿಗುತ್ತೆ. ಶುಭವಾಗಲಿ. Bye, take care.